ವಿಚಾರಗಳು, ರೋಡ್ ನಿರ್ವಹಣೆ, ನಮ್ಮ ಪಾಟ್ ಹೋಲ್ಸು ಮತ್ತು ನಮ್ಮ ರಾಜಕಾಲುವೆ ಮತ್ತು ನಮ್ಮ ಲೇಕ್ ಮೇಲೆ ಇರ್ತಕ್ಕಂಥ ಒತ್ತುವರಿ ಮತ್ತು ಸುಮಾರು ಖಾತಾಗಳಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು, ಅದು ಎಲ್ಲಕ್ಕೆ ನಾವು ನಿರ್ದೇಶನಗಳನ್ನು ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ. ಮುಂದಿನ ತಿಂಗಳು ಪ್ರತಿ ತಿಂಗಳು ನಾನು ಝೋನ್ಗೆ ಬರ್ತೀನಿ ಅಂತ ಹೇಳಿರುವುದರಿಂದ ಅದರ ಮೇಲೆ ಟೈಮ್ ಬೌಂಡ್ ಕೊಟ್ಟಿದ್ದೀನಿ. ಅದು ನಿಗದಿತ ಸಮಯ ಒಳಗಾಗಿ ಅವರು ಏನು ಮಾಡ್ತಾರೆ ಮುಂದೆ ರಿವ್ಯೂ ಮಾಡಿಕೊಂಡು ಆಮೇಲೆ ಮುಂದಿನ ಸಭೆ ಪ್ರಾರಂಭ ಮಾಡ್ತೀನಿ.
ಹೌದು.
ಸೊ ಮುಂದಿನ ತಿಂಗಳು ಕೂಡ ಇದೇ ಪ್ರಕಾರ ಬರ್ತೀನಿ ಥರ್ಡ್ ಟ್ಯೂಸ್ಡೇಗೆ.
ಓಕೆ ಸರ್, ಅಷ್ಟರಲ್ಲಿ ಈಗ ಏನು ಸಾಮಾನ್ಯ ಜನರು ಕೊಟ್ಟಿದ್ದಾರೆ, ಅದು ಯಾವ್ದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಸರ್ ಹೇಳಿದ್ದೀರಾ ಸರ್?
ಹೌದು ಮೇಡಮ್, ಅದು ರೋಡ್ಗೆ ಸಂಬಂಧಪಟ್ಟಂಥ ಏನಿದೆ ಮತ್ತು ಇದನ್ನು ಪಾಟ್ ಹೋಲ್ಸ್ಗೆ ಸಂಬಂಧಪಟ್ಟಂಥ ಏನಿದೆ ಅದು ನಾವು ಸಾಲ್ವ್ ಮಾಡ್ತಾ ಮಾಡ್ತಾನೆ ಇದ್ದೀವಿ. ಮತ್ತು ಎನ್ಕ್ರೋಚ್ಮೆಂಟ್ ಮತ್ತು ಫುಟ್ಪಾತ್ ಮೇಲೆ ಏನೇನೋ ಒತ್ತುವರಿ ಇದೆ ಅದು ತೆಗೆಸೋಕ್ಕೆ ಕೂಡ ಕ್ರಮ ಕೈಗೊಂಡಿದ್ದೀನಿ, ಇಮಿಡಿಯೇಟ್ಲಿ ಮಾಡ್ತಾರೆ. ಇವತ್ತು ಕೆಲವು ಡಿಸೆಲ್ಟಿಂಗ್ ಕೆಲಸಗಳನ್ನು ಸೆಕ್ಟರ್ ಸಿಕ್ಸ್ನಲ್ಲಿ ಇಮಿಡಿಯೇಟ್ಲಿ ಪ್ರಾರಂಭ ಮಾಡಬೇಕು ಮತ್ತು ಆರ್ ಐಗೆ ಅದು ರೋಡ್ ಇನ್ಫ್ರಾಸ್ಟ್ರಕ್ಚರ್ದು ಕೂಡ ಮೇನ್ ರೋಡ್ ಬರುತ್ತೆ, ಅದನ್ನು ಕೂಡ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಇವತ್ತು. ಮತ್ತು ನಮ್ಮ ಡಿಸೆಲ್ಟಿಂಗ್ ಕೂಡ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಮತ್ತು.
Thank you.